ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಿರ್ದೇಶಕರು ಬಂದು ಹೋಗಿದ್ದಾರೆ. ಆದರೆ ಇತ್ತೀಚೆಗೆ ತೆರೆಕಂಡಿದ್ದ ಕಾಂತಾರ ಚಿತ್ರದ ನಿರ್ದೇಶಕರಾದ rishabshetty ಸಾಂಪ್ರದಾಯಿಕ ಕಲೆಯನ್ನೊಳಗೊಂಡ ಸಿನಿಮಾ ಮಾಡುವುದರ ಮೂಲಕ ಇಡೀ ಭಾರತ ಸಿನಿಮಾ ರಂಗವನ್ನೇ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಕಾಂತಾರ ಚಿತ್ರವು ಮಂಗಳೂರು ಭಾಗದ ಸಾಂಪ್ರದಾಯಿಕ ಕಲೆಯನ್ನು ಎತ್ತಿ ತೋರಿಸುವುದರ ಮೂಲಕ ಕರ್ನಾಟಕದ ಜನರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ದೈವದ ಭಕ್ತಿ, ಶಕ್ತಿ, ಆಚಾರ ವಿಚಾರ, ಪರಂಪರೆಗಳಿಗೆ ಧಕ್ಕೆ ಆಗದ ಹಾಗೆ rishabshetty ಚಿತ್ರವನ್ನು ರೂಪಿಸಿದ್ದರು. ಚಿತ್ರವು ಭರ್ಜರಿಯಾಗಿ ಯಶಸ್ವಿ ಕೂಡ ಕಂಡಿತ್ತು. ಹೀಗಾಗಿ ಅಲ್ಲಿಯ ಭಾಗದ ಸಂಸ್ಕೃತಿಯನ್ನು ಎತ್ತಿ ತೋರಿಸುವುದರಲ್ಲಿ ಭಾರಿ ಯಶಸ್ವಿಯಾಗಿದ್ದರು. ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹು ಪ್ರಾಮುಖ್ಯತೆ ಪಡೆದಿರುವ ಮೈಲಾರ ಗೊರವಜ್ಜನವರ ಆಚಾರ ವಿಚಾರಗಳನ್ನು ಕೂಡ ಕಾಂತಾರ ಸಿನಿಮಾ ಥರ ಮೈಲಾರ ಗೊರವಜ್ಜನವರ ಚಿತ್ರವೂ ಕೂಡ ಬರಲಿ ಎಂದು ಸಾಕಷ್ಟು ಮೈಲಾರ ಲಿಂಗೇಶ್ವರನ ಭಕ್ತರು ಆಶಿಸುತ್ತಿದ್ದಾರೆ ಮತ್ತು ಆ ಸಿನಿಮಾವನ್ನು rishabshetty ನಿರ್ದೇಶನ ಮಾಡಬೇಕೆಂದು ಹೇಳುತ್ತಿದ್ದಾರೆ. ಫ್ರೆಂಡ್ಸ್, ನೀವು ಕೂಡ ಮೈಲಾರ ಲಿಂಗೇಶ್ವರನ ಭಕ್ತರಾಗಿದ್ದರೆ ಕಾಂತಾರ ಸಿನಿಮಾ ಥರ ಮೈಲಾರ ಗೊರವಜ್ಜನ ಮೂವಿ ಕೂಡ ಬರಲಿ ಅನ್ನೋದಾದರೆ ಎಸ್ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಮೈಲಾರ ಲಿಂಗೇಶ್ವರ ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.